ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಜನ್ವಿತಾ ಕ್ರಿಯೇಷನ್ಸ್ ಫ್ರೆಂಡ್ಸ್ ಇವತ್ತಿನ ಡಿಸೈನ್ನ ಹಾಕೋದಕ್ಕೆ ಆರು ಹೇಳಿದಾರನ ತೆಗೆದು ನೋಟ್ ಹಾಕ್ಕೊಂಡಿದ್ದೀನಿ ನಿಡಲ್ ಬಂದು ಟೆನ್ ತೊಗೊಂಡಿದ್ದೀನಿ ಲೆವೆನ್ ಆದರೂ ಆಗುತ್ತೆ ಒಂದೇ ಸ್ಟೆಪ್ಪಲ್ಲಿ ಹಾಕುವಂಥ ಬ್ರೈಡಲ್ ಡಿಸೈನ್ ಅಂತಲೇ ಅನ್ಬೋದು ಒಂದು ನ್ಯೂ ಡಿಸೈನು ಕೂಡ ನಾನು ಇದನ್ನು ಆಗಿ ತೋರಿಸ್ತೀನಿ ರೈಟ್ ಸೈಡಿಂದ ಹಾಕ್ತೀನಿ ಅಂದರೆ ಸೀರೆಗೆ ಹಾಕ್ಕೊಳ್ಬೇಕಿದ್ರೆ ಸೀರೆ ಪಲ್ಲು ಸೀದಾ ಸೈಡಿಂದನೇ ಹಾಕ್ಕೊಳ್ಳಿ ನಾನು ಕೂಡ ಸೀದಾ ಸೈಡಿಂದನೇ ಹಾಕ್ತಾ ಇರೋದು ಹಾಗೆಯೇ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫೇಸ್ಬುಕ್ಕಲ್ಲಿ ಏನಾದರೂ ನೋಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಇಲ್ಲಿ ನಾನು ಟೂ ಟೈಮ್ಸ್ ಲಾಕ್ ಮಾಡಿಕೊಂಡು ಇವಾಗ ಚೈನ್ಗಳನ್ನ ಹಾಕ್ತಾ ಇದೀನಿ ಸೊ ಚೈನ್ಗಳು ಬಂದು ಕುಚ್ಚನ್ನು ಕಟ್ಟೋದಕ್ಕೆ ಸ್ಟಾರ್ಟಿಂಗೇ ಫೈ ಚೈನ್ ಹಾಕಿ ಲಾಕ್ ಮಾಡ್ಕೊಳ್ತಾ ಇದೀನಿ ಫೈ ಚೈನ್ ಹಾಕ್ಕೊಂಡ್ಮೇಲೆ ಅದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಅದು ಎಲ್ಲಿಗೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಬೇಕು ಈ ರೀತಿ ಲಾಕ್ ಮಾಡಬೇಕು ಲಾಕ್ ಆದಮೇಲೆ ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಸಲ ಸಿಂಗಲ್ ಕ್ರೋಶನ್ನ ಮಾಡ್ಕೊಳ್ಳಿ ಸೊ ನಾನು ಇಲ್ಲಿ ಸ್ಟಾರ್ಟಿಂಗ್ ಮಾಡಿಲ್ಲ ತ್ರೀ ಚೈನ್ನ ಹಾಕ್ಕೊಂಡಿದ್ದೀನಿ ಹಾಗೆಯೇ ತ್ರೀ ಚೈನ್ನ ಹಾಕಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಇದ್ದೀನಿ ಇವಾಗ ಸ್ವಲ್ಪ ತ್ರೆಡ್ನ ಮೇಲೆತ್ತಿ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ ನಾನು ಒಂದು ರಿಂಗ್ ಬೀಡು ಅದರೊಳಗಡೆ ಇನ್ನೂ ಒಂದು ಬೀಡ್ನ ಹಾಕ್ಕೊಂಡು ಎರಡನ್ನೂ ಕೂಡ ನಾವು ನಿಡಲ್ ಒಳಗಡೆ ಹಾಕ್ಕೊಳ್ಬೇಕು ಮೊದಲಿಗೆ ಸೊ ತುಂಬ ಜನ ಕಮೆಂಟಲ್ಲಿ ಕೇಳ್ತಿದ್ರಿ ಬೀಡ್ನೂ ಕೂಡ ಹಾಕೊಳ್ಳೋದನ್ನು ತೋರಿಸಿ ಅಂತ ಕೈಯಲ್ಲಿ ಇಟ್ಕೊಂಡು ಹಾಕೊಂಡ್ರೆ ಬೇಗನೆ ಹಾಕಿಬಿಡುತ್ತೆ ಈ ರೀತಿ ಎರಡು ಬೀಡ್ಗಳನ್ನ ನಿಡಲ್ ಒಳಗಡೆ ಹಾಕ್ಕೊಂಡು ಸೂಜಿ ಒಳಗಡೆ ಹಾಕ್ಕೊಂಡು ಅದನ್ನು ಥ್ರೆಡ್ಡಿಗೆ ಪಾಸ್ ಮಾಡಬೇಕು ಥ್ರೆಡ್ಡಿಗೆ ಹಾಕ್ಕೊಂಡ್ಮೇಲೆ ಅದನ್ನು ಲಾಕ್ ಮಾಡಬೇಕು ಅಂದರೆ ಬೀಡ್ ಲಾಕ್ ಮಾಡಬೇಕು ಬೀಡ್ ಲಾಕ್ ಮಾಡಿ ಅದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಬೇಕು ಲೇಸ್ ಮೇಲೆ ಸ್ಟ್ರೈಟ್ ಇಟ್ಕೊಂಡು ಲಾಕ್ ಮಾಡ್ಕೊಳ್ಳಿ ಈ ರೀತಿ ಲಾಕ್ ಲಾಕ್ ಮಾಡಿಕೊಂಡು ಇವಾಗ ನಾನು ಲೇಸನ್ನು ಹಿಂದೆ ತಿರುಗಿಸ್ಕೊಳ್ತೀನಿ ಈ ಮೇಲ್ಭಾಗದ ರಿಂಗಲ್ಲಿ ನಾವು ಇವಾಗ ವರ್ಕ್ ಮಾಡಬೇಕು ಹಾಗಾಗಿ ಲೇಸನ್ನು ಹಿಂದೆ ತಿರುಗಿಸ್ಕೊಂಡು ರಿಂಗ್ ಬೀಡ್ ಒಳಗಡೆ ಸೂಜಿನ ಹಾಕಿ ನಿಡಲನ್ನ ಹಾಕಿ ಅನ್ನು ತರಬೇಕು ಥ್ರೆಡ್ಡನ್ನು ತಂದು ಸಿಂಗಲ್ ಕ್ರೋಶನ್ನು ಮಾಡಬೇಕು ಮೊದಲಿಗೆ ಒಂದು ಸಿಂಗಲ್ ಕ್ರೋಶನ್ನ ಮಾಡಿಕೊಂಡೆ ಮತ್ತೆ ಸೂಜಿ ಮೇಲೆ ಅನ್ನು ಸುತ್ಕೊಂಡು ಆ ರಿಂಗ್ ಒಳಗಡೆ ಹೋಗಿ ಅನ್ನು ತಂದು ಇವಾಗ ಹಾಫ್ ಡಬಲ್ ಕ್ರೋಶನ್ನು ಮಾಡ್ತಾಯಿ ಸೂಜಿ ಮೇಲೆ ಮೂರು ಲೂಪ್ ಇರುತ್ತೆ ಒಟ್ಟಿಗೆ ಸೇರಿಸಿ ನಾವು ಲಾಕ್ ಮಾಡಿದಾಗ ಹಾಫ್ ಡಬಲ್ ಕ್ರೋಶ್ ಆಗುತ್ತೆ ಇವಾಗ ಸೂಜಿ ಮೇಲೆ ಥ್ರೆಡ್ಡನ್ನು ಸುತ್ಕೊಂಡು ಆ ರಿಂಗ್ ಒಳಗಡೆ ಹೋಗಿ ಥ್ರೆಡ್ನ ತಂದು ಡಬಲ್ ಕೃಷಿ ಕಂಬನ ಇದ್ದೀನಿ ಸೂಜಿ ಮೇಲೆ ಮೂರು ದಾರ ಇರುತ್ತೆ ಎರಡರಿಂದ ಒಂದು ಸಲ ಥ್ರೆಡ್ಡನ್ನು ಪಾಸ್ ಮಾಡಬೇಕು ಮತ್ತೆರಡು ಲುಪ್ಪಿಂದ ಒಂದು ಸಲ ಥ್ರೆಡ್ಡನ್ನು ಪಾಸ್ ಮಾಡಬೇಕು ಒಂದು ಡಬಲ್ ಕೃಷಿ ಕಂಬ ಆಯಿತು ಮತ್ತು ಸೂಜಿ ಮೇಲೆ ಥ್ರೆಡ್ಡನ್ನು ಸುತ್ಕೊಂಡು ಆ ರಿಂಗ್ ಒಳಗಡೆ ಹೋಗಿ ಥ್ರೆಡ್ಡನ್ನು ತಂದು ಎರಡನೇ ಡಬಲ್ ಕೃಷಿ ಕಂಬನ ಇದ್ದೀನಿ ಫಸ್ಟ್ ಎರಡು ಲುಪ್ಪಿಂದ ಒಂದು ಮತ್ತೆರಡು ಲುಪ್ಪಿಂದ ಒಂದು ಎರಡು ಡಬಲ್ ಎರಡನೇ ಡಬಲ್ ಕೃಷಿ ಕಂಬ ಆಯಿತು ಇವಾಗ ಮೂರನೇ ಡಬಲ್ ಕೃಷಿ ಕಂಬನ ಮಾಡ್ತಾ ಅದೇ ಪ್ಲೇಸಲ್ಲಿ ಅಲ್ಲಿ ಮೂರನೇ ಕಂಬ ನಾಲ್ಕನೇ ಡಬಲ್ ಕೃಷಿ ಕಂಬನ ಮಾಡ್ತಾ ಒಂದು ಸಿಂಗಲ್ ಕ್ರೋಶ ಒಂದು ಹಾಫ್ ಡಬಲ್ ಕ್ರೋಶ ನಾಲ್ಕು ಡಬಲ್ ಕೃಷಿ ಕಂಬನ ಮಾಡಿ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಮೇಲೆ ಎತ್ತಿ ಬೀಡ್ನ ಹಾಕ್ಕೊಳ್ತಾ ಇದೀನಿ ಇಲ್ಲಿ ಒಂದು ಸ್ಮಾಲ್ ಸೈಜ್ ಬೀಡ್ನ ಹಾಕ್ತಾ ಬೀಡ್ನ ಥ್ರೆಡ್ಗೆ ಹಾಕೊಂಡು ಮತ್ತೆ ನಾವು ನಾಲ್ಕು ಡಬಲ್ ಕೃಷ ಕಂಬಗಳನ್ನ ಮಾಡಬೇಕು ಬೀಡ್ಗಿಂತ ಮುಂಚೆ ನಾವು ಹೇಗೆ ಮಾಡಿರ್ತೀವೋ ಕಂಬಗಳನ್ನ ಮಾಡಿರ್ತಿರೋ ಮಾಡಿರ್ತೀವೋ ಅದೇ ರೀತಿ ಬೀಡ್ ಆದ್ಮೇಲೆ ಕೂಡ ಡಬಲ್ ಕೃಷ ಕಂಬ ಮತ್ತು ಹಾಫ್ ಡಬಲ್ ಕ್ರೋಶ ಸಿಂಗಲ್ ಕ್ರೋಷನ್ನ ಮಾಡಬೇಕು ಎರಡು ಡಬಲ್ ಕೃಷ ಕಂಬ ಆಯಿತು ಮೂರನೇ ಡಬಲ್ ಕೃಷ ಕಂಬನ ಮಾಡ್ತಾ ಇದೀನಿ ಇವಾಗ ನಾಲ್ಕನೇ ಡಬಲ್ ಕೃಷಿ ಕಂಬನ ಮಾಡ್ತಾ ಇದೀನಿ ನಾಲ್ಕು ಡಬಲ್ ಕೃಷಿ ಕಂಬ ಮಾಡಿದ್ದು ಬೀಡ್ಗಿಂತ ಮುಂಚೆ ಸೊ ಇಲ್ಲೂ ಕೂಡ ನಾಲ್ಕು ಡಬಲ್ ಕ್ರೋಶ ಕಂಬನ ಇದ್ದೀನಿ ನಾಲ್ಕು ಡಬಲ್ ಕ್ರೋಶ ಕಂಬ ಆದಮೇಲೆ ಒಂದು ಹಾಫ್ ಡಬಲ್ ಕ್ರೋಶ ಮೂರು ಲೂಪಲು ಒಟ್ಟಿಗೆ ಸೇರಿಸಿ ನಾವು ಥ್ರೆಡ್ನ ಮೇಲೆ ತೆಗೆದಾಗ ಹಾಫ್ ಡಬಲ್ ಕ್ರೋಶ್ ಆಗುತ್ತೆ ಮತ್ತು ಸೂಜ್ ಸಾರಿ ಮತ್ತು ಸಿಂಗಲ್ ಕ್ರೋಶನ ಮಾಡಬೇಕು ಕೊನೆಯಲ್ಲಿ ರಿಂಗ್ ಒಳಗಡೆ ನಿಡಲನ್ನ ಹಾಕಿ ಥ್ರೆಡ್ನ ತಂದು ಸಿಂಗಲ್ ಕ್ರೋಶನ್ನ ಮಾಡಿ ಇವಾಗ ಲೇಸ್ ಮೇಲೆ ಸಿಂಗಲ್ ಕ್ರೋಶ ಇರುತ್ತಲ್ವ ಅದರ ಒಳಗಡೆ ಲಾಕ್ ಮಾಡಬೇಕು ಲಾಕ್ ಆದಮೇಲೆ ಪಕ್ಕದಲ್ಲಿ ತ್ರೀ ಚೈನ್ ಗ್ಯಾಪ್ ಇದೆ ಹಾಗಾಗಿ ತ್ರೀ ಚೈನ್ನ ಹಾಕಬೇಕು ಈ ರೀತಿ ಆರ್ಚ್ ಕಾಣಿಸುತ್ತೆ ಮೇಲ್ಭಾಗದಲ್ಲಿ ಇವಾಗ ನಾನು ಪಕ್ಕದಲ್ಲಿ ತ್ರೀ ಚೈನ್ ಇದೆ ಹಾಗಾಗಿ ಇಲ್ಲೂ ಕೂಡ ತ್ರೀ ಹಾಕ್ತಾ ಹಾಕ್ತಾಯೀನಿ ತ್ರೀ ಚೈನ್ನ ಹಾಕಿ ಲಾಕ್ ಮೇಲೆ ಲಾಕ್ ಇದೀನಿ ಲಾಕ್ ಮೇಲೆ ಲಾಕ್ ಮಾಡಿಕೊಂಡು ಇವಾಗ ಲೇಸನ್ನು ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಬೇಕು ಸೀದಾ ಸೈಡ್ಗೆ ತಿರುಗಿಸ್ಕೊಂಡು ಈ ರೀತಿ ಕಾಣಿಸುತ್ತೆ ಫ್ರೆಂಡ್ಸ್ ಇಲ್ಲಿ ಮೇಲ್ಭಾಗದಲ್ಲಿ ಆರ್ಚು ಇವಾಗ ನಾನು ಸ್ವಲ್ಪ ಥ್ರೆಡ್ನ ಮೇಲೆ ಎತ್ತಿ ಒಂದು ಬೀಡನ್ನ ಹಾಕ್ಕೊಳ್ತೀನಿ ಇಲ್ಲಿ ನಾನು ಸ್ಮಾಲ್ ಸೈಜ್ ಬೀಡನ್ನ ಇದ್ದೀನಿ ಥ್ರೆಡ್ಡಿಗೆ ಬೀಡನ್ನ ತ್ರೆಡ್ಡಿಗೆ ಹಾಕ್ಕೊಂಡು ಆಲ್ರೆಡಿ ನಾವು ತ್ರೀಚೈನ ಹಾಕಿರ್ತೀವಲ್ಲ ಹಿಂದೆಯಿಂದ ಅಲ್ಲಿಗೆ ನಾವು ಡಬಲ್ ಕೃಷಿ ಕಂಬನ ಮಾಡಬೇಕು ಕಂಬದ ಹಿಂದೆಯಿಂದ ಅಂದರೆ ಕೆಳಗಡೆಯಿಂದ ಈ ರೀತಿ ಹೋಗಿ ಥ್ರೆಡ್ನ ತಂದು ಡಬಲ್ ಕೃಷಿ ಕಂಬ ಫಸ್ಟ್ ಎರಡು ದಾರದಿಂದ ಒಂದು ಮತ್ತೆರಡು ಲುಪ್ಪಿಂದ ಒಂದು ಮಾಡಬೇಕು ಇಲ್ಲೊಂದು ಪಿಕೋಟ್ ಥರ ಫಾರ್ಮ್ ಆಗುತ್ತೆ ಬೀಡ್ ಮೇಲ್ ಬಂದಿರುತ್ತೆ ಈ ರೀತಿ ಕಾಣಿಸುತ್ತೆ ಇವಾಗ ನಾನು ತ್ರಿಬಲ್ ಕೃಷಿ ಕಂಬನ ಮಾಡ್ತಾ ಇದೀನಿ ಸೂಜಿ ಮೇಲೆ ಒನ್ ಸಾರಿ ಎರಡು ಸಲ ಥ್ರೆಡ್ ಅನ್ನ ಸುತ್ಕೊಂಡು ಕೆಳಭಾಗದ ರಿಂಗ್ ಏನಿದೆ ಅದರೊಳಗಡೆ ಹೋಗಿ ಥ್ರೆಡ್ನ ಮೇಲೆ ತಂದರೆ ಸೂಜಿ ಮೇಲೆ ನಾಲ್ಕು ಲೂಪ್ ಇರುತ್ತೆ ಎರಡರಿಂದ ಒಂದು ಮತ್ತೆರಡು ಲೂಪಿಂದ ಒಂದು ಮತ್ತೆರಡು ಲೂಪಿಂದ ಒಂದು ಒಟ್ಟು ಮೂರು ಬಾರಿ ಎರಡೆರಡು ಲೂಪಲ್ಲಿ ನೀವು ಥ್ರೆಡ್ ಪಾಸ್ ಮಾಡಿದಾಗ ತ್ರಿಬಲ್ ಕ್ರೋಶ ಕಂಬ ಆಗುತ್ತೆ ನಂತರ ಬೀಡನ್ನ ಇದ್ದೀನಿ ಕಂಬ ಆದಮೇಲೆ ಬೀಡನ್ನ ಹಾಕ್ಕೊಂಡು ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಂಡು ಅದೇ ಕಂಬಕ್ಕೆ ಒಂದು ಡಬಲ್ ಕ್ರೊಷ ಕಂಬನ ಮಾಡ್ತಾಯಿನಿ ಈ ಕಂಬನ ಆದಷ್ಟು ಟೈಟಾಗಿ ಮಾಡ್ಕೊಳ್ಳಿ ಅಥವಾ ಹಾಫ್ ಡಬಲ್ ಕ್ರಶನಾದರೂ ಮಾಡ್ಕೊಳ್ಬೋದು ಇವಾಗ ಮತ್ತೆ ಸೂಜಿ ಮೇಲೆ ಥ್ರೆಡ್ಡನ್ನು ಸುತ್ಕೊಂಡು ಆ ಕೆಳಭಾಗದ ರಿಂಗ್ ಒಳಗಡೆ ಹೋಗಿ ಥ್ರೆಡ್ನ ತಂದು ತ್ರಿಬಲ್ ಕೃಷಕಂಬ ಕಂಬ ಎರಡರಿಂದ ಒಂದು ಎರಡರಿಂದ ಒಂದು ಮತ್ತೆ ರೆಡ್ ಲೂಪಿಂದ ಒಂದು ತ್ರಿಬಲ್ ಕೃಷಿ ಕಂಬನ ಮಾಡಿ ಬೀಡನ್ನ ಹಾಕಬೇಕು ಆದಷ್ಟು ಈ ಈ ಡಿಸೈನ್ಗೆ ಈ ರೀತಿ ಸ್ಮಾಲ್ ಸೈಜ್ ಬೀಡ್ಗಳನ್ನ ತಗೊಳ್ಳಿ ಬೀಡ್ನ ತ್ರೆಡ್ಡಿಗೆ ಹಾಕ್ಕೊಂಡು ಡಬಲ್ ಕೃಷಿ ಕಂಬನ ಇದೀನಿ ಕಂಬದ ಕೆಳಗಡೆಯಿಂದ ಹೋಗಿ ಥ್ರೆಡ್ನ ತಂದು ಡಬಲ್ ಕೃಷಿ ಕಂಬ ಫಸ್ಟ್ ಎರಡು ದಾರದಿಂದ ಒಂದು ಮತ್ತೆರಡು ದಾರದಿಂದ ಒಂದು ಮತ್ತೆ ಸೂಜಿ ಮೇಲೆ ಎರಡು ಸಲ ಥ್ರೆಡ್ ಅನ್ನು ಸುತ್ಕೊಂಡು ಕೆಳಭಾಗದ ರಿಂಗ್ ಒಳಗಡೆ ಹೋಗಿ ಥ್ರೆಡ್ನ ತಂದು ತ್ರಿಬಲ್ ಕ್ರೋಶ ಕಂಬ ತ್ರಿಬಲ್ ಕ್ರೋಶ ಕಂಬ ಆದಮೇಲೆ ಒಂದು ಬೀಡ್ನ ಹಾಕಬೇಕು ಬೀಡ್ನ ಥ್ರೆಡ್ಡಿಗೆ ಹಾಕ್ಕೊಂಡು ಡಬಲ್ ಕ್ರೋಶ ಕಂಬ ಅದೇ ಕಂಬಕ್ಕೆ ಡಬಲ್ ಕ್ರೋಶ ಕಂಬ ನಾವು ಯಾವಾಗಲೂ ತ್ರೀ ಚೈನ್ ಹಾಕಿ ಲಾಕ್ ಮಾಡ್ತಿದ್ದು ಸ್ವಲ್ಪ ಚೇಂಜಸ್ ಆಗಿ ಕಾಣಿಸುತ್ತೆ ಈ ಡಿಸೈನು ಡಬಲ್ ಕ್ರೋಶ ಕಂಬ ಮಾಡೋದು ಸೊ ತುಂಬ ನೀಟಾಗಿ ಬರುತ್ತೆ ಫ್ರೆಂಡ್ಸ್ ಇದೇ ರೀತಿ ನಾನು ಪೂರ್ತಿಯಾಗಿ ಹಾಕ್ಕೊಳ್ತೀನಿ ಸೊ ಪೂರ್ತಿಯಾಗಿ ಹಾಕೊಂಡು ಬಂದಿದ್ದೀನಿ ಈ ರೀತಿ ಕಾಣಿಸುತ್ತೆ ಒಟ್ಟು ಒಂಬತ್ತು ಬೇಡ್ಸ್ಗಳು ಬರುತ್ತೆ ಫ್ರೆಂಡ್ಸ್ ಅಂದರೆ ಒಂಬತ್ತು ಕಂಬಗಳು ಬಂದಿದೆ ಇಲ್ಲಿ ಇವಾಗ ನಾವು ಒಂದು ಡಬಲ್ ಕ್ರೋಶ ಕಂಬನ ಮಾಡಬೇಕು ಸ್ಟಾರ್ಟಿಂಗಲ್ಲಿ ಇಲ್ಲಿ ತ್ರೀ ಚೈನ್ ಇತ್ತು ಹಾಗಾಗಿ ಈ ಸೈಡು ಕೂಡ ತ್ರೀ ಚೈನ್ ಗ್ಯಾಪ್ ರೀತಿ ಬಂದರೆ ಫಿನಿಶಿಂಗ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಸೂಜಿ ಮೇಲೆ ಥ್ರೆಡ್ ಅನ್ನು ಸುತ್ಕೊಂಡು ಲಾಕ್ ಹಿಂದೆಯಿಂದ ಹೋಗಿ ಅಂದರೆ ಲಾಕ್ ಕೆಳಗಡೆಯಿಂದ ಹೋಗಿ ಥ್ರೆಡ್ನ ತಂದು ಡಬಲ್ ಕ್ರೋಶ್ ಕಂಬನ ಮಾಡ್ತಾ ಇನ್ನಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲೇಸ್ ಮೇಲೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ ಲಾಕ್ ಮಾಡಿದಾದ್ಮೇಲೆ ಅದರ ಪಕ್ಕದಲ್ಲಿ ಮತ್ತೊಂದು ಸಲ ಸಿಂಗಲ್ ಕ್ರೋಶ್ನ ಮಾಡಬೇಕು ನೀಟಾಗಿ ಫಿನಿಶಿಂಗ್ ಬರುತ್ತೆ ಡಿಸೈನ್ ಒಂದೇ ಸ್ಟೆಪ್ ಆದರೂ ಕೂಡ ಇಲ್ಲಿ ಒಂಬತ್ತು ಬೀಡ್ಗಳು ಬಂದಿದೆ ಇವಾಗ ನಾನು ಅದ್ರ ಪಕ್ಕದಲ್ಲಿ ಮತ್ತೊಂದು ಸಲ ಸಿಂಗಲ್ ಕ್ರೋಶನ್ನು ಮಾಡ್ತಾಯಿದ್ದೀನಿ ಸ್ಟಾರ್ಟಿಂಗೆ ಹೇಳಿದೆ ಫೈ ಚೈನ್ ಆದಮೇಲೆ ಎಕ್ಸ್ಟ್ರಾ ಇನ್ನೊಂದು ಸಲ ಸಿಂಗಲ್ ಕ್ರೋಶನ್ನು ಮಾಡ್ಕೊಳ್ಳಿ ಅಂತ ಇಲ್ಲೂ ಕೂಡ ಒಂದು ಸಲ ಸಿಂಗಲ್ ಕ್ರೋಶನ್ನು ಮಾಡ್ಕೊಂಡಿದ್ದೀನಿ ಲಾಕ್ ಆದಮೇಲೆ ಫೈವ್ ಚೈನ ಹಾಕ್ತಾಯಿದ್ದೀನಿ ಕುಚ್ಚನ್ನು ಕಟ್ಟೋದಕ್ಕೆ ಫೋರ್ ಅಥವಾ ಫೈ ಆದರೂ ಹಾಕ್ಕೊಳ್ಬೋದು ನಾನಿಲ್ಲಿ ಫೈ ಚೈನ ಹಾಕಿ ಅದು ಎಲ್ಲಿಗೆ ಬರುತ್ತಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ತಾಯಿದ್ದೀನಿ ಲಾಕ್ ಆದಮೇಲೆ ಅದ್ರ ಪಕ್ಕದಲ್ಲಿ ಇನ್ನೊಂದು ಸಲ ಲಾಕ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್ ಆವಾಗಲೇ ಹೇಳಿದೆ ಲಾಕನ್ನು ಸಿಂಗಲ್ ಕ್ರಷ್ ಅಂತಲೂ ಕೂಡ ಕರಿತೀವಿ ಲಾಕ್ ಲಾಕ್ ಅಂತಲೂ ಕೂಡ ಕರಿತೀವಿ ಹಾಗಾಗಿ ಈ ಸೈಡ್ ಸ್ಟಾರ್ಟಿಂಗು ಕೂಡ ಇದೇ ರೀತಿ ಎಕ್ಸ್ಟ್ರಾ ಒಂದು ಸಲ ಸಿಂಗಲ್ ಕ್ರಶನ್ನ ಮಾಡ್ಕೊಳ್ಳಿ ಮತ್ತೆ ನಂತರ ಈ ಚೈನ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ತಾ ಇದೀನಿ ಲಾಕ್ ಆದಮೇಲೆ ಇವಾಗ ನಾವು ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡ್ನ ಹಾಕ್ಕೊಳ್ಬೇಕು ಒಂದು ರಿಂಗ್ ಬೀಡ್ನ ತಗೊಂಡು ಅದರೊಳಗಡೆ ಇನ್ನೂ ಒಂದು ಬೀಡನ್ನ ಹಾಕ್ಕೊಂಡು ಎರಡನ್ನೂ ಕೂಡ ಥ್ರೆಡ್ಡಿಗೆ ಪಾಸ್ ಮಾಡಬೇಕು ಥ್ರೆಡ್ಡಿಗೆ ಪಾಸ್ ಮಾಡಿಕೊಂಡ್ಮೇಲೆ ಅದನ್ನು ಲಾಕ್ ಮಾಡಿ ನಂತರ ಅದು ಎಲ್ಲಿಗೆ ಬರುತ್ತೆ ಬರುತ್ತೆಲ್ಲಿಗೆ ನೋಡಿಕೊಂಡು ಇಟ್ಕೊಂಡು ಲಾಕ್ ಮಾಡ್ಕೊಳ್ಳಿ ಎಳ್ದಂತೂ ಲಾಕ್ ಮಾಡೋದಕ್ಕೆ ಹೋಗಬೇಡಿ ಲೇಸ್ ಮೇಲೆ ಲಾಕ್ ಮಾಡಿಕೊಂಡೆ ಲೇಸ್ ಮೇಲೆ ಲಾಕ್ ಆದಮೇಲೆ ಇವಾಗ ಮೇಲ್ಭಾಗದ ರಿಂಗಲ್ಲಿ ನಾವು ಆರ್ಚನ್ನು ಮಾಡಬೇಕು ಫಸ್ಟ್ ಒಂದು ರೀತಿನೇ ಹಾಗಾಗಿ ಲೇಸನ್ನು ಹಿಂದೆ ತಿರುಗಿಸ್ಕೊಳ್ಬೇಕು ಒಂದೇ ಸ್ಟೆಪ್ ಆಗಿರೋದ್ರಿಂದ ಅಲ್ಲೇ ಸ್ವಲ್ಪ ಟ್ವಿಸ್ಟ್ ಮಾಡಿ ಹಾಕ್ಕೊಳ್ಬೇಕಾಗುತ್ತೆ ಲೇಸನ್ನು ಹಿಂದೆ ತಿರುಗಿಸ್ಕೊಂಡು ಮೊದಲಿಗೆ ಒಂದು ಸಿಂಗಲ್ ಕ್ರೋಶನ್ನು ಮಾಡಬೇಕು ರಿಂಗ್ ಒಳಗಡೆ ನಿಡಲ್ನ ಹಾಕಿ ಥ್ರೆಡ್ನ ತಂದು ಫಸ್ಟ್ ಸಿಂಗಲ್ ಕ್ರೋಶನ್ನ ಮಾಡಬೇಕು ಈ ರೀತಿ ಸಿಂಗಲ್ ಕ್ರೋಶನ ಮಾಡಬೇಕು ಮತ್ತು ಸೂಜಿ ಮೇಲೆ ಥ್ರೆಡನ್ನು ಸುತ್ಕೊಂಡು ಆ ಮೇಲ್ಭಾಗದ ರಿಂಗಲ್ಲೇ ಹೋಗಿ ಥ್ರೆಡನ್ನ ತಂದು ಆಫ್ ಡಬಲ್ ಕ್ರೋಶ ಒಂದು ಸಿಂಗಲ್ ಕ್ರೋಶನ ಮಾಡಿ ಇನ್ನೊಂದು ಇನ್ನೂ ಒಂದು ಹಾಫ್ ಡಬಲ್ ಕ್ರೋಶನ ಮಾಡಿ ಇವಾಗ ನಾವು ನಾಲ್ಕು ಡಬಲ್ ಕ್ರೋಶ ಕಂಬಗಳನ್ನ ಮಾಡಬೇಕು ಫ್ರೆಂಡ್ಸ್ ಇದು ಸ್ವಲ್ಪ ಕನ್ಫ್ಯೂಸ್ ಆದರೆ ನೀವು ಬರೀ ಡಬಲ್ ಕ್ರೋಶ ಕಂಬನಾದರೂ ಮಾಡ್ಕೊಳ್ಬೋದು ಇದಾದರೆ ಸ್ವಲ್ಪ ಮೇಲೆ ಆರ್ಚ್ ರೀತಿಯಾಗಿ ಬರುತ್ತೆ ಸೊ ನೋಡೋದಕ್ಕೂ ಕೂಡ ನೋಡೋದಕ್ಕೂ ಕೂಡ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸುತ್ತೆ ಅಂತ ಅಷ್ಟೆ ಸೊ ನಾನಿಲ್ಲಿ ಡಬಲ್ ಕ್ರೋಶ ಕಂಬನ ಮಾಡ್ತಾಯೀನಿ ನಾಲ್ಕು ಡಬಲ್ ಕ್ರೋಶ ಕಂಬಗಳನ್ನ ಮಾಡಿಕೊಂಡು ನಂತರ ಬೀಡ್ನ ಹಾಕ್ಕೊಳ್ಳಿ ಸ್ಟಾರ್ಟಿಂಗ್ ಆರ್ಚ್ ರೀತಿಯೇ ಸೂಜಿ ಮೇಲೆ ಸುತ್ತಕೊಂಡು ಸುತ್ಕೊಂಡು ಒಳಗಡೆ ಹೋಗಿ ಥ್ರೆಡ್ನ ತಂದು ಎರಡರಿಂದ ಒಂದು ಎರಡರಿಂದ ಒಂದು ಈ ರೀತಿ ನಾಲ್ಕು ಡಬಲ್ ಕ್ರೋಶ ಕಂಬ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಸ್ವಲ್ಪ ತ್ರೆಡ್ನ ಮೇಲೆತ್ತಿ ಬೀಡ್ನ ಹಾಕ್ಕೊಳ್ತಾ ಇದ್ದೀನಿ ಬೀಡ್ನ ತ್ರೆಡ್ಗೆ ಹಾಕೊಂಡು ಮತ್ತೆ ನಾವು ನಾಲ್ಕು ಡಬಲ್ ಕ್ರೋಶ ಕಂಬನ ಮಾಡಬೇಕು ಈ ಸೈಡು ಕೂಡ ಎರಡರಿಂದ ಒಂದು ಮತ್ತೆ ರೆಡ್ಲುಪ್ಪ ಒಂದು ಬೀಡ್ಗಿಂತ ಮುಂಚೆ ಯಾವ ರೀತಿ ಮಾಡಿದೋ ಅದೇ ರೀತಿ ಬೀಡ್ ಮೇಲೆ ಕೂಡ ಮಾಡ್ಕೊಳ್ಬೇಕು ನಾಲ್ಕು ಆಫ್ ಡಬಲ್ ಕ್ರೋಶನ್ ಸಾರಿ ನಾಲ್ಕು ಡಬಲ್ ಕ್ರೋಶನ್ನ ಮಾಡಿ ಒಂದು ಆಫ್ ಡಬಲ್ ಕ್ರೋಶ ಒಂದು ಸಿಂಗಲ್ ಕ್ರೋಶ ನಂತರ ನಾವು ಲೇಸ್ ಮೇಲೆ ಲಾಕ್ ಮಾಡಬೇಕಾಗುತ್ತೆ ನಾಲ್ಕು ಆಫ್ ಡಬಲ್ ಕ್ರೋಶ್ ಆಯಿತು ಇವಾಗ ಒಂದು ಸಾರಿ ನಾಲ್ಕು ಡಬಲ್ ಕ್ರೋಶ ಕಂಬ ಆಯಿತು ಇವಾಗ ಆಫ್ ಡಬಲ್ ಕ್ರೋಶನ್ನು ಮಾಡಿಕೊಂಡೆ ಇವಾಗ ಒಂದು ಸಿಂಗಲ್ ಕ್ರೋಶನ್ನು ಮಾಡ್ಕೊಳ್ತಾ ಇದೀನಿ ಸಿಂಗಲ್ ಕ್ರೋಶ ಆದಮೇಲೆ ಇವಾಗ ಲೇಸ್ ಮೇಲೆ ಲಾಕ್ ಇರುತ್ತೆ ನೋಡಿ ಈ ಲಾಕ್ ಮೇಲೆ ಲಾಕ್ ಮಾಡ್ತಾಯಿ ಲಾಕ್ ಆದಮೇಲೆ ಲೇಸನ್ನು ಸೀದಾ ಸೈಡ್ಗೆ ತಿರುಗಿಸ್ಕೊ ಸಾರಿ ಪಕ್ಕದಲ್ಲಿ ತ್ರೀ ಚೈನ್ ಇದೆಯಲ್ವ ಹಾಗಾಗಿ ತ್ರೀ ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ತಾ ಇದೀನಿ ಫಸ್ಟ್ ಒಂದು ಲಾಕ್ ಮೇಲೆ ಇವಾಗ ಲೇಸನ್ನ ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಬೇಕು ರೈಟ್ ಸೈಡ್ಗೆ ತಿರುಗಿಸ್ಕೊಂಡು ನಾವು ಇಲ್ಲಿ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡ್ನ ಹಾಕ್ಕೊಳ್ಬೇಕು ಸೊ ಆಲ್ರೆಡಿ ತ್ರೀ ಚೈನ್ ಇದೆಯಲ್ವಾ ಅದಕ್ಕೂ ಕೂಡ ಒಂದು ಪಿಕಾಟ್ ರೀತಿ ಬರೋ ಹಾಗೆ ಮಾಡಬೇಕು ಹಾಗಾಗಿ ಬೀಡನ್ನ ಹಾಕ್ಕೊಂಡು ನಾನು ಡಬಲ್ ಕೃಷಿ ಕಂಬನ ಮಾಡ್ಕೊಳ್ತೀನಿ ಬೀಡನ್ನ ತ್ರೆಡ್ಡಿಗೆ ಹಾಕ್ಕೊಂಡು ಸೂಜಿ ಮೇಲೆ ಥ್ರೆಡ್ಡನ್ನು ಸುತ್ತಕೊಂಡು ಆ ತ್ರೀ ಚೈನ್ ಗ್ಯಾಪಿಂದೆ ಈ ರೀತಿ ಹೋಗಿ ಥ್ರೆಡ್ನ ತಂದು ಡಬಲ್ ಕೃಷಿ ಕಂಬ ಎರಡರಿಂದ ಒಂದು ಮತ್ತೆರಡು ಲೂಪಿಂದ ಒಂದು ಯಾವಾಗಲೂ ನಾವು ಬೀಡ್ನ ಹಾಕ್ಕೊಂಡು ತ್ರೀ ಚೈನ ಹಾಕ್ಕೊಂಡು ಲಾಕ್ ಮಾಡ್ತಿದ್ದೋ ಸ್ವಲ್ಪ ಇದು ಚೇಂಜಸ್ ಆಗಿ ಕಾಣಿಸುತ್ತೆ ನೋಡೋದಕ್ಕೂ ಕೂಡ ಮತ್ತೆ ಸೂಜಿ ಮೇಲೆ ಎರಡು ಸಲ ತ್ರ ಸುತ್ತಕೊಂಡು ತ್ರಿಬಲ್ ಕ್ರೋಶ ಕಂಬನ ಇದೀನಿ ಎರಡರಿಂದ ಒಂದು ಮತ್ತೆ ಎರಡು ಲೂಪಿಂದ ಒಂದು ಮತ್ತೆ ಎರಡು ಲೂಪಿಂದ ಒಂದು ಒಂದು ತ್ರಿಬಲ್ ಕ್ರೋಶ ಕಂಬ ಆದಮೇಲೆ ಸ್ವಲ್ಪ ತ್ರೆಡ್ನ ಮೇಲೆತ್ತಿ ಬೀಡನ್ನ ಇದೀನಿ ಬೀಡ್ನ ತ್ರೆಡ್ಡಿಗೆ ಹಾಕ್ಕೊಂಡು ಡಬಲ್ ಕ್ರೋಶ ಕಂಬನ ಮಾಡಬೇಕು ಅದೇ ಕಂಬಕ್ಕೆ ಫಸ್ಟ್ ಎರಡು ಲುಪ್ಪಿಂದ ಒಂದು ಮತ್ತೆ ಮತ್ತೆ ಎರಡು ಲುಪ್ಗಳಿಂದ ಒಂದು ಇದೇ ರೀತಿ ನಾನು ಪೂರ್ತಿಯಾಗಿ ಫಿಲ್ ಮಾಡ್ಕೊಳ್ತೀನಿ ತ್ರಿಬಲ್ ಕ್ರೋಶ ಕಂಬ ಮಾಡೋದು ಕಷ್ಟ ಅನ್ಸಿದ್ರೆ ಡಬಲ್ ಕ್ರೋಶದಲ್ಲೂ ಕೂಡ ಈ ಡಿಸೈನ್ ಹಾಕ್ಕೊಳ್ಬೋದು ಈ ಈ ರೀತಿ ಕಂಬನ ಮಾಡಿ ಬೀಡನ್ನ ಹಾಕೊಂಡು ಅದೇ ಕಂಬಕ್ಕೆ ಡಬಲ್ ಕ್ರೋಶನಾದ್ರೂ ಮಾಡಿಕೊಳ್ಬಹುದು ಪೂರ್ತಿಯಾಗಿ ಹಾಕೊಂಡು ಬಂದ್ಮೇಲೆ ಕೊನೆಯಲ್ಲಿ ಒಂದು ಡಬಲ್ ಕ್ರೋಶ ಕಂಬನ ಮಾಡಬೇಕು ಸೊ ರೈಟ್ ಸೈಡ್ ಅಲ್ಲಿ ತ್ರೀ ಚೈನ್ ಇರುತ್ತೆ ಹಾಗಾಗಿ ಲೆಫ್ಟಲ್ಲೂ ಕೂಡ ಒಂದು ತ್ರೀ ಚೈನ್ ಇರೋ ರೀತಿ ಕಂಬ ಬಂದರೆ ನೀಟಾಗಿ ಫಿನಿಶಿಂಗ್ ಕಾಣಿಸುತ್ತೆ ಹಾಗಾಗಿ ಆ ಲಾಕಿಂದೆ ಒಂದ್ಸತಿ ಡಬಲ್ ಕ್ರೋಶ ಕಂಬನ ಮಾಡಿಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ತಾ ಇದೀನಿ ಲಾಕ್ ಆದಮೇಲೆ ಅದ್ರ ಪಕ್ಕದಲ್ಲಿ ಮತ್ತೊಂದು ಸಲ ಸಿಂಗಲ್ ಕ್ರೋಶ ಅದ್ರ ಪಕ್ಕದಲ್ಲಿ ಮತ್ತೊಂದು ಸಲ ಸಿಂಗಲ್ ಕ್ರೋಶನ ಮಾಡಿ ಫೈ ಚೈನ್ ಹಾಕಬೇಕು ಫೈ ಚೈನ್ ಹಾಕಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸಿಂಗಲ್ ಮಾಡಬೇಕು ಅಂದರೆ ಲಾಕ್ ಮಾಡಬೇಕು ಲಾಕ್ ಆದಮೇಲೆ ಅದ್ರ ಪಕ್ಕದಲ್ಲಿ ಮತ್ತೊಂದು ಸಲ ಸಿಂಗಲ್ ಕ್ರೋಷ ಫ್ರೆಂಡ್ಸ್ ಇದೇ ರೀತಿ ನಾನು ಪೂರ್ತಿಯಾಗಿ ಫಿಲ್ ಮಾಡ್ಕೊಳ್ತೀನಿ ಸೊ ನೀಟಾಗಿ ಇದೇ ರೀತಿ ಹಾಕೊಳ್ಳಿ ನಾನು ಇಲ್ಲಿ ಇನ್ನೂ ಒಂದು ಆರ್ಚನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ಕೊನೆಯಲ್ಲೂ ಕೂಡ ಫೈವ್ ಚೈನ್ ಹಾಕಿ ಎರಡು ಸಲ ಲಾಕ್ ಮಾಡಿ ಎಕ್ಸ್ಟ್ರಾ ಒಂದು ಟೂ ತ್ರೀ ಚೈನ್ ಹಾಕಿ ಥ್ರೆಡ್ ಅನ್ನು ಕಟ್ ಮಾಡಿಕೊಂಡೆ ಈ ಎಕ್ಸ್ಟ್ರಾ ಥ್ರೆಡ್ ಇರುತ್ತಲ್ವ ಕೊನೆಯಲ್ಲಿ ಕುಚ್ಚನ್ನು ಕಟ್ಟಬೇಕಿದ್ರೆ ಅದ್ರ ಜೊತೆಗೆ ಸೇರಿಸ್ಕೊಂಡು ಕಟ್ಕೊಳ್ಳಿ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ ಈ ಫೈ ಚೈನ್ ಗ್ಯಾಪಲ್ಲಿ ನಾನು ಕುಚ್ಚನ್ನು ಕಟ್ಟಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ ಸೊ ಇದಕ್ಕೆ ನೀವು ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಬೇಕು ಅನ್ನೋದಾದರೆ ಡಬಲ್ ಕಲರಲ್ಲಾದರೂ ಮಾಡ್ಬೋದು ಟೂ ಸ್ಟೆಪ್ಪಲ್ಲಾದರೂ ಮಾಡ್ಕೊಳ್ಬೋದು ಸಿಂಗಲ್ ಕಲರ್ ಆದರೆ ಇದೇ ರೀತಿಯಾಗಿ ಹಾಕ್ಕೊಳ್ಬೋದು ಒಂದೇ ಸ್ಟೆಪ್ಪಲ್ಲಿ ಕುಚ್ಚನ್ನು ಮೇಲೆ ಈ ರೀತಿ ಕಾಣಿಸುತ್ತೆ ಫ್ರೆಂಡ್ಸ್ ತುಂಬ ಚೆನ್ನಾಗಿ ಬಂದಿದೆ ನೀಟಾಗಿ ಫಿನಿಶಿಂಗ್ ಕಾಣಿಸುತ್ತೆ ಹಾಗೆ ನೀವು ಒಂದೇ ಸ್ಟೆಪ್ ಡಿಸೈನು ಕೂಡ ಬ್ರೈಡಲ್ ಲುಕ್ ಕೊಡ್ತಿದೆ ಅದ್ರ ಮೇಲೆ ಬೇಕಿದ್ದರೆ ನೀವು ಮೇಲ್ ಮೇಲ್ಭಾಗದಲ್ಲಿ ಸ್ಟೋನ್ ಚೈನ ಅಂಟಿಸ್ಕೊಳ್ಬೋದು ಮೇಲ್ಭಾಗದ ಆರ್ಚ್ ಏನಿದೆ ಅಲ್ಲಿ ಬೇಕಿದ್ದರೆ ನೀವು ಸ್ಟೋನ್ ಚೈನು ಕೂಡ ಅಥವಾ ಬಾಲ್ಸ್ ಏನಾದರೂ ಅಂಟಿಸ್ಕೊಳ್ಬೋದು ಸೊ ಪ್ರೈಸ್ ಬಂದು ಇದಕ್ಕೆ ಒಂದು ಫೈವ್ ಹಂಡ್ರೆಡಿಂದ ಸಿಕ್ಸ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಬೋದು ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಇಷ್ಟೇ ಅಂತ ಹೇಳಕ್ಕಾಗೋದಿಲ್ಲ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ತುಂಬ ಈಸಿನೂ ಕೂಡ ಇದೆ ಈ ಡಿಸೈನ್ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ವಾಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಹಾಗೆಯೇ ಫೇಸ್ಬುಕ್ಕಲ್ಲಿ ಏನಾದರೂ ವಾಚ್ ಮಾಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಆದಷ್ಟು ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ನೀವೊಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್ ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ ತುಂಬ ಈಸಿನೂ ಕೂಡ ಇದೆ ಥ್ಯಾಂಕ್ ಯು